ನಮಸ್ಕಾರ. ವಿಷಯ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಸರ್ಕಾರ ಈಗ ಒಂದು ಆದೇಶನ ಹೊರಡಿಸಿದೆ. 2 ವರ್ಷಗಳಿಗೆ ಮಾತ್ರ ಏಜನ್ನು ಜಾಸ್ತಿ ಮಾಡಿದೆ. ಅದಕ್ಕೋಸ್ಕರ 2 ವರ್ಷಕ್ಕಿಂತ ಮೇಲಾಗಿ ಓದುತ್ತಿರುವ ಹಲವಾರು ಅಭ್ಯರ್ಥಿಗಳಿಗೆ ಇದು ಅನ್ಯಾಯ ಆಗ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿ ಮತ್ತು ಅಬಕಾರಿ ಇಲಾಖೆಯಲ್ಲಿ, ಅಬಕಾರಿ ರಕ್ಷಕ ಹುದ್ದೆಗಳಲ್ಲಿ, ಸುಮಾರು ಇಲಾಖೆ, ಪೊಲೀಸ್ ಇಲಾಖೆಯಲ್ಲಿ KSISF 7 ವರ್ಷಗಳಿಂದ ಮತ್ತು ಹಾಗೂ KSRP 5 ವರ್ಷದಿಂದ, ಅಬಕಾರಿ ಪೇದೆ, ಅಬಕಾರಿ ಉಪನಿರೀಕ್ಷಕ ಹುದ್ದೆ 8 ವರ್ಷಗಳಿಂದ ಯಾವುದೇ ರೀತಿ ಸರ್ಕಾರ ನೇಮಕಾತಿ ಮಾಡಿಲ್ಲ. ಅದಕ್ಕೋಸ್ಕರವಾಗಿ 2 ವರ್ಷ ಮಾಡಿದ್ರಿಂದ ಹಲವಾರು ಅಭ್ಯರ್ಥಿಗಳಿಗೆ ಇದು ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಎಲ್ಲರಿಗೂ ಏನು ಪೊಲೀಸ್ ಏಜ್ ಏನೋ 33 ಮತ್ತೆ 35ಕ್ಕೆ ಏನು ಮಾಡಿಕೊಡ್ತೀನಿ ಅಂತೇಳಿ ಸರ್ಕಾರ ಈ ಹಿಂದೆ ಏನು ಎಲ್ಲರಿಗೆ ಭರವಸೆ ನೀಡಿತ್ತು, ನುಡಿದಂತೆ ನಡಿಬೇಕು ಸರ್ಕಾರ. ಅದಕ್ಕೋಸ್ಕರ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯನ ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳ ಅವರಿಗೆ ಹಾಗೂ DK Shivakumar sir ಅವರಿಗೆ ಹಾಗೂ ಸರ್ಕಾರಕ್ಕೆ ಎಲ್ಲರ ಪರವಾಗಿ ಈ ತುಂಬಾ ಅನ್ಯಾಯ ಆಗಿದೆ ಎಲ್ಲ ಅಭ್ಯರ್ಥಿಗಳಿಗೆ. ಅದಕ್ಕೋಸ್ಕರ ಏಜ್ ಅನ್ನು ಜಾಸ್ತಿ ಮಾಡಿಕೊಡ್ಬೇಕು. ಹಲವಾರು ಇಲಾಖೆಗಳಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ನೇಮಕಾತಿಗಳೇ ಆಗಿಲ್ಲ. ಸರ್ಕಾರ ಬಂದಿನಿಂದ ಇಲ್ಲಿವರೆಗೆ ಯಾವುದೇ ರೀತಿ ನೇಮಕಾತಿಗಳಾಗಿಲ್ಲ. ಅದಕ್ಕೋಸ್ಕರ ಏಜ್ ಅಭ್ಯರ್ಥಿಗಳ ಅನಿಸಿಕೆ ಮುಖಾಂತರ 5-5 ವರ್ಷ ಜಾಸ್ತಿ ಮಾಡಿಕೊಡ್ಬೇಕು, 33 ಮತ್ತು 35 ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರದ್ದು ಅನಿಸಿಕೆ ಇದೆ. ದಯವಿಟ್ಟು ಸರ್ಕಾರ ಆದಷ್ಟು ಬೇಗ ಈ ಆದೇಶವನ್ನು ಕ್ಯಾನ್ಸಲ್ ಮಾಡಿ 35, 37 ಮಾಡಿಕೊಡ್ಬೇಕಂತೇಳಿ ಎಲ್ಲರ ಪರವಾಗಿ ಕೇಳ್ತೀವಿ. ಇಲ್ಲಪ್ಪ ಅಂತಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ವಿಧಾನಸೌಧಕ್ಕೆ ಹಾಗೂ ತಮ್ಮ ಮನೆಯ ಕೂಡ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ಈ ಮುಖಾಂತರ ನಾವು ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ಸನ್ಮಾನ್ಯ ಶ್ರೀಯುತ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ಈ ಆದೇಶವನ್ನು ಹೊರಡಿಸಬೇಕಾಗಿ ತಮ್ಮಲ್ಲಿ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.